ಹಲೋ ಸರ್, ನಿಮ್ ಮಾಲ್ ಬಂದಿದೆ.
ಹಲೋ ಹಾ ಓಕೆ, ಅಲ್ಲೇ ಮಾಮೂಲಿ ಜಾಗದಲ್ಲಿ ಇಟ್ಬಿಡಿ. ಅಕ್ಕಪಕ್ಕ ಯಾರು ಪೊಲೀಸ್ ಯಾರು ಇಲ್ಲ ತಾನೆ?
ಸರ್, ಅಮೆಜಾನ್ ಅಲ್ಲಿ ನಿಮ್ ಜಾಕಿ ವಿಷಯ ಪ್ರಿಂಟೆಡ್ ಕಾಚಾ ಬುಕ್ ಮಾಡಿದ್ರಲ್ಲ, ಅದ್ ತಂದಿದೀನಿ. ಅದನ್ ಕೊಡಕ್ಕೆ ಪೊಲೀಸರು ಅಂತ ಬೇರೆ ನೋಡ್ಬೇಕಾ?
ಏಯ್ ಪೌಡೆಗೆ ಬಾಲ್, ಯಾರೋ ನೀನು? ಕ್ಲೀನ್ ಆಗಿ ಹೇಳಿ ಪಾರ್ಸಲ್ ಬಂದೈತೆ ಅಂತ, ಅದೇನ್ ಮಾಲ್ ಬಂದೈತೆ ಅನ್ನೋದು.
ಸರಿ ಸರ್, ನಮ್ಮ ಮನೆ ಶ್ರೀರಾಮ್ಪುರ ಅಲ್ಲ, ಅದಕ್ಕೆ ಹಂಗೆ ಸ್ವಲ್ಪ ಸ್ಲ್ಯಾಂಗ್ ಬಂದ್ಬಿಡುತ್ತೆ.
ಟಿಕಾ ಮುಚ್ಕಡಲ್ಲಿ ಮನೆ ಕೊಟ್ಬಿಟ್ಟೋಗೋ.
ಓಕೆ ಸರ್ ಸರ್ ಪೇಮೆಂಟ್
ಅವರೇ ಮಾಡ್ತಾರೆ, ಕೊಟ್ಬಿಟ್ಟೋಗಲ್ಲಿ. ಏ ಬೋಸುಡಿಕೆ, ನಿಂಗೆ ಹೇಳಿಲ್ವ ಅವರೇ ಕೊಡ್ತಾರೆ ಅಂತ?
ಮಾಲ್ ಮಂಜು.
ಆ, ಅಣ್ಣ, ನೀ- ನೀವಾ?
ಎಲ್ಲಿಕ್ಲಿ ಮಾಲು?
ಆ, ಅಣ್ಣ ಅಲ್ಲೇ ಮಾಮೂಲಿ ಇಕ್ಬಿಡಿ ಅಣ್ಣ.
ಐದ್ ಸಾವಿರ ಬ್ಯಾಲೆನ್ಸ್ ಪೇಮೆಂಟು.
ಹಾ ಅಣ್ಣ ಇವಾಗ ಮಾಡ್ತೀನಿ ಅಣ್ಣ ನಿಮ್ಗೆ.
ಬೇಗ ಮಾಡು.
ಹಾ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅಯ್ಯೋ, ಫೋನ್ ಪೇ ನಂಬರ್ ಇಸ್ಕೊಂಡಿಲ್ವಲ್ಲ.
ಹಲೋ nine three four three ತಿಂಗ ಕೊಟ್ಟರೆ ಮಗು free zero one zero one
ಅಣ್ಣ, ನಿಮ್ ಫೋನ್ ಪೇ ನಂಬರ್ ಹೇಳಿ. Nine three four three zero one zero one ಅಣ್ಣ, ಆಯ್ತು ಪೇಮೆಂಟ್.
ಸರ್, ಇದೇನು ಐನೂರು ರೂಪಾಯಿ ವಿ ಶೇಪ್ ಕಾಚಕ್ಕೆ ಐದು ಸಾವಿರ ರೂಪಾಯಿ ಮಾಡ್ಬಿಟ್ಟಿದ್ದೀರಾ?
ಹಾ ಓಯ್, ನೀನ್ ಯಾಕೋ ಫೋನ್ ಪೇ ನಂಬರ್ ಕೊಟ್ಟೆ?
ಸರ್, ನೀವು ಕೇಳಿದ್ರಿ, ನಾನು ಕೊಟ್ಟೆ.
ಏಯ್ ತಿಗ ಮನುಷ್ಯನ್ ಕಾಸು ವಾಪಸ್ ಹಾಕೋ.
ಸರ್, ಪೇಮೆಂಟ್
ಐನೂರು ರೂಪಾಯಿ ಇಟ್ಕೊಂಡು ಮಿಕ್ಕಿದ್ ನಾಲ್ಕೂವರೆ ವಾಪಸ್ ಹಾಕಲಿ.
ಸರ್, ಇರ್ಲಿ ಬಿಡಿ ಸರ್.
ಹಾ, ಏನಿರ್ಲಿ ಬಿಡಿ?
ಸರ್, ಇರ್ಲಿ, ಪರವಾಗಿಲ್ಲ ಬಿಡಿ ಸರ್.
ಏನೋ ಇರ್ಲಿ ಪರವಾಗಿಲ್ಲ. ಹಲೋ ಹಲೋ, ಇವನ ಜಿನ ಬಡಿಯಾ.
ಹಲೋ.
ಏಯ್, ತಿಗ ಮುಚ್ಕೊಂಡ್ ಕಾಸು ಹಾಕೋ ಪೌಡೆ, ಯಾಕೋ?
ಯಾವ ಕಾಸಲ್ಲಿ? ನೀನ್ ಐದ್ ಸಾವಿರ ಹಾಕ ಫಸ್ಟು.
ಹಾ, ಅಣ್ಣ, ನಿಮಗೆ ಬಂದ್ಬಿಡ್ತಾ ಫೋನು? ಮಾಡ್ತೀನಿ ಅಣ್ಣ, ಮಾಡ್ತೀನಿ ಇವಾಗ. ನಿಮ್ ಫೋನ್ ಪೇ ನಂಬರ್ ಹೇಳಿ ಅಣ್ಣ.
ಎರಡು ಮೂರು ನಾಲ್ಕು ಮೂರು.
ಎರಡು ಮೂರು ನಾಲ್ಕು ಮೂರು.
ಬಿಸಿಲು ಜಾಸ್ತಿ, ಕುಡಿ ನೀರು.
ಬಿಸಿಲು ಜಾಸ್ತಿ, ಕುಡಿ ನೀ- ಅಣ್ಣ, ಮಾಡ್ತೀನಿ ಅಣ್ಣ, ಮಾಡ್ತೀನಿ, ಒಂದ್ ಐದ್ ನಿಮಿಷ.
ಮಾಡಿಲ್ಲ ಅಂದ್ರೆ ನಿಮ್ ಮಗ ಇಲ್ಲೇ ಅವನೇ, ಎತ್ಕೊಂಡು ಹೋಗ್ಬಿಡ್ತೀನಿ.
ಮಾಡ್ತೀನಿ ಅಣ್ಣ, ಮಾಡ್ತೀನಿ. ಈ ಡೆಲಿವರಿ ಗೋಳಿ ಮಗನ್. ಹಲೋ.
ಅಲ್ಲ ಸರ್, ನಿಮ್ ವಿಷಯ ಕಚ ನಿಮ್ಮ ಮಗನ್ ಕೈಲಿ ಕೊಟ್ಟಿದ್ದೀನಿ.
ಏ ಪೌಡೆ, ಬ್ಯಾಗ್ ಮುಚ್ಕೊಂಡ್ ಫಸ್ಟ್ ಕಾಸು ಹಾಕಲಿ.
ಏ, ಇರ್ಲಿ ಬಿಡಿ ಸರ್, ಟಿಪ್ಸ್ ಅಂತ ಇಟ್ಕೊಂತೀನಿ.
ಲೋ, ಟಿಪ್ಸ್ ಅಂತ ಇಟ್ಕೊಳಕ್ ಅದೇ ನಲ್ವತ್ತು ರೂಪಾಯಿ ಕೆಟ್ಟೋಯ್ತೇನಾ? ನಾಲ್ಕೂವರೆ ಸಾವಿರ ಕಣೋ.
ಏ, ಇರ್ಲಿ ಬಿಡಿ ಸರ್.
ಏ, ನಿನ್ ಕಾಸು ಕೊಡ್ಲಿಲ್ಲ ಅಂದ್ರೆ ನಿಮ್ ಕಂಪ್ನಿ ಕಂಪ್ಲೇಂಟ್ ಮಾಡ್ಬಿಟ್ಟು ನಿನ್ನ ಕೆಲ್ಸನೇ ತೆಗಿಸ್ಬಿಡ್ತೀನಿ ನೋಡು.
ಸರ್, ನಾನೇ ಕೆಲಸ ಬಿಡ್ತೀನಿ ಸರ್, ಇವತ್ತೇ ನನ್ನ ಲಾಸ್ಟ್ ಡೇ. ಅದು ಅಲ್ಲದೆ ನಿಮ್ದೇ ಲಾಸ್ಟ್ ಆರ್ಡ್ರು
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ
ಸರ್, ಹೋಗಕ್ ಮುಂಚೆ ಒಂದು ವಿಷಯ, ಯಾರೋ ಒಬ್ಬ ಬ್ಲಾಕ್ ಮಾಸ್ಕ್ ಹಾಕೊಂಡು ಅವಾಗಿಂದ ನಿಮ್ ಮಗುನೇ ಗುರಾಯಿಸ್ತವನೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಮಚ್ಚ, ನನ್ನ ಕೆಲಸದಿಂದ ತೆಗ್ಬಿಟ್ರು ಮಚ್ಚ. ಹೌದಾ? ಮತ್ತೆ ಇವಾಗ ಏನ್ ಮಾಡೋದು? ನೋಡ್ಕೊಳ್ಳೋಣ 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 ಮಚ್ಚ. ನನ್ಗಂತೂ ಕೆಲ್ಸನೇ ಸಿಗ್ತಾನ ಮಚ್ಚ. ಇವಾಗ ಏನ್ ಮಾಡ್ತೇನೆ ನೋಡೆ? ನೋಡ್ಕೊಳ್ಳೋಣ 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 ಮಚ್ಚ. ನನ್ನ ಹತ್ರ ಕೆಲಸ ಇದೆ, ಬಟ್ ಪೇಮೆಂಟ್ ಕಮ್ಮಿ ಕೊಡ್ತಾ ಇದಾರೆ ಬೋಳಿ ಮಕ್ಕಳು. ಪೇಮೆಂಟ್ ಜಾಸ್ತಿ ಬರೋ ಏನ್ ಮಾಡ್ತಾ? ಅದು ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ. ಮೆಂಡ್ರು ಗುಟ್ಟಿದ್ದು ಇ ಎಮ್ ಐಗಳು ಬೇರೆ ತೀರಿಸ್ಬೇಕು ನಾನು. ಇ ಎಮ್ ಐಗಳು ಕಟ್ಕೊಳ್ಳೋಡೆ? ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ. ಅಂದು ಲೋನ್ ಗಜಾನೆ ಕೇಳ್ತೈತೆ, ಹೆಂಗ್ ಕೇಳಿಸ್ತೆ ಅದೆಲ್ಲ? ಅದನ್ನು ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ. ಅನ್ಗೋ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ ಮಚ್ಚ. ಮತ್ತೆ ದುಡ್ಡು ಹೆಂಗ್ ಕಟ್ತೀಯಾ? ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ.
ಟಾರ್ಚಿಗೆ ಬ್ಯಾಟರಿ ಹಾಕು ಮಗ ಜೀವನ.
ಡೈಲಾಗು ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳಾಗ್ತಾ ಇರುತ್ತೆ ಶಾಂತಮ್ಮ. ಹ್ಮ್.
ಓಕೆ ಸರ್.
ಹಾ, light camera action take one.
ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ.
Cut ಲಾಪಿ, ಅದು ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ ಅಲ್ಲ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಯ್ತಾ ಇರುತ್ತೆ ಶಾಂತಮ್ಮ.
ಹಾ ಸರ್, ಹಾ ಸರ್, ಈ ಸಲ ಪಕ್ಕ.
Take three action.
ಶಾಂತಮ್ಮನ್ ಚಿಕ್ಕದಿತ್ತು, ಇವಾಗ ದೊಡ್ಡದಾಗೋಯ್ತು.
ಏ ಉತ್ಸಳೆ ಮಗನೇ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಗ್ತಾ ಇರುತ್ತೆ ಶಾಂತಮ್ಮ, ಸಿಂಪಲ್.
ಹಾ, simple sir, simple.
Take fifty action.
ದೊಡ್ಡ ದೊಡ್ಡ ಊರಲ್ಲಿ ಶಾಂತಮ್ಮನ್ ಜೊತೆ ಯಾರು ಮಾತಾಡ್ತಿರ್.
ನಾನು ಮತ್ತೆ ನನ್ನ ನಾಲ್ಕು ಜನ ಫ್ರೆಂಡ್ಸ್ ಕುತ್ಕೊಂಡು ಎಣ್ಣೆ ಹೊಡಿತಿದ್ವಿ ನೈಟ್ ಎರಡು ಗಂಟೆವರೆಗೂ. ಆಚೆಯಿಂದ ಸಡನ್ ಆಗಿ ಏನೋ ಸೌಂಡ್ ಬಂತು, ಹೋಗ್ ನೋಡಿದ್ರೆ ಯಾರೋ ಒಬ್ಬ ಸರಿಗ್ ಡಿವೈಡರ್ ಹೊಡೆದ್ ದಬಾಕೊಂಬಿಟ್ಟವನೆ, ಗಾಡಿ ಅವನ್ ಮೇಲೆ ದಬಾಕೊಂಬಿಟ್ಟೈತೆ. ನಾನ್ ನನ್ ಫ್ರೆಂಡ್ ಹೇಳ್ದೆ, ಮಚ್ಚ ಹೋಗ್ ಗಾಡಿ ಎತ್ತು ಅಂತ, ಅವ್ನ್ ಆಗಲ್ಲ ಅಂದ. ಯಾಕೋ ಅಂದ್ರೆ ಯಾರಿಗ್ ಗೊತ್ತು ಮಚ್ಚ, ಚಳಿ ಜಾಸ್ತಿ ಐತಲ್ಲ, ಬೆಶೀಟ್ ಸಿಕ್ಕಿಲ್ಲ ಅಂತ ಅವ್ನ್ ಗಾಡಿನೇ ಹೊಚ್ಕೊಂಡ್ ಮಲ್ಕೊಂಡಿರ್ಬೇಕು ಅಂದ. ನನ್ ಗ್ಯಾಂಗಲ್ ಇನ್ನೊಬ್ಬ ಫ್ರೆಂಡ್ ಇದ್ದ, ಮಹೇಶ್ ಅಳಿಯಾಸ್ ಮಾಲ್ ಮಹೇಶ್. ಅಣ್ಣ ಮಾಲ್ ಹೊಡ್ಬಿಟ್ಟು ಜಿಲೇಬಿ ತಿನ್ಬಿಟ್ಟಿದ್ದ. ಅವ್ನ್ ಇಲ್ಲಿಲ್ಲ, ಚಂದ್ರ ಮೇಲೆ ಹೋಗ್ಬಿಟ್ಟಿದ್ದ. ಚಂದ್ರನ್ ಮೇಲಿಂದ ವಾಪಸ್ ಬಂದು ಅವನ ಹತ್ರ ಹೋಗ್ಬಿಟ್ಟು ಅವ್ನ್ ಜಾಕೆಟ್ ಅರ್ಧಾಕ್ಬಿಟ್ಟ. ಯಾಕೋ ಮಚ್ಚ ಅಂತ ಕೇಳಿದ್ರೆ, ಉಸಿರಾಡಕ್ ಜಾಗ ಇರ್ಲಿಲ್ಲ ಪಾಪ, ನಾನ್ ಇವಾಗ ಜಾಗ ಮಾಡ್ದೆ ಅಂತ. ಅವ್ನ್ ಮೊದ್ಲೇ ಗಾಯ ನೋವಿಂದ ಸಾಯ್ತಿದ್ದೆ, ಇವಾಗ ಚಳಿಯಿಂದ ಬೇರೆ ಸಾಯ್ತವನೆ ಸರಿ ಅಂತ ನಾನೇ ಆಂಬುಲೆನ್ಸ್ ಫೋನ್ ಮಾಡ್ದೆ. ಆಂಬುಲೆನ್ಸ್ ಅವ್ನು ಯಾವ ದೇಶ ಮಾಡಿದ್ನೋ ಗೊತ್ತಿಲ್ಲ, ನಿಮ್ದು ಯಾವ ದೇಶ ಅಂತ ಕೇಳ್ತವನೆ. ಅದಕ್ಕೆ ನಾನು ಥೈಲ್ಯಾಂಡ್, ಇಲ್ಲೊಬ್ಬ ಮಸಾಜ್ ಮಾಡ್ಬೇಕಾಯ್ತು, ಬಾ ಮಾಡ್ಬಿಟ್ಟು ಹೋಗು ಅಂದೆ. ಆಂಬುಲೆನ್ಸ್ ಬರಕ್ ಹತ್ ನಿಮಿಷ ಆಯ್ತು. ಅಷ್ಟ್ರಲ್ಲಿ ನಮ್ ತರ ಇನ್ನೊಂದ್ ಹತ್ತು ಜನ ಬಂದ್ ಸೇರ್ಕೊಂಡ್ಬಿಟ್ರು ಸೇರ್ಕೊಂಡ್ಬಿಟ್ಟು ಇವಾಗ ಅಲ್ಲಿ ಬಿದ್ದಿರೋನೆ ಗುರಾಯಿಸ್ತಾ ಇದೀವಿ. ಕೊನೆಗೂ ಆಂಬುಲೆನ್ಸ್ ಬಂತು. ನಾನ್ ಮೂರ್ ಜನ ಫ್ರೆಂಡ್ಸ್ ಆಂಬುಲೆನ್ಸ್ ಹತ್ರ ಹೋಗ್ಬಿಟ್ಟು ಮುಂದೆ ನಾನ್ ಕುತ್ಕಂತೀನಿ, ನಾನ್ ಕುತ್ಕಂತೀನಿ ಅಂತ ಕಿತ್ತಾಡ್ತವ್ರೆ. ಅದಕ್ಕೆ ಡ್ರೈವರ್ ಆಮೇಲೆ ಕಿತ್ತಾಡೋರಂತೆ, ಫಸ್ಟ್ ಬಾಡಿ ತೋಡೆ ಹಾಕೋಣ ಬನ್ನಿ ಅಂದ. ಅದಕ್ಕೆ ನನ್ನ ಫ್ರೆಂಡ್ ಬಾಡಿ ಅಲ್ಲ, ಅವ್ನು ಇನ್ನೂ ಬದುಕವನೆ, ಅವ್ನ ಎದೆ ಹತ್ರ ಉಸಿರಾಡಕ್ ಜಾಗ ಮಾಡಿದೀವಿ ಅಂದ. ಸರಿ ಅಂತ ಇವಾಗ ನಾಲ್ಕ್ ಜನ ಹಿಡ್ಕೊಂಡ್ ಬಾಡಿ ಒಳಗಡೆ ಹಾಕಿದ್ವಿ. ಇನ್ನೊಂದ್ ನಾಲ್ಕ್ ಜನ ಅವ್ನ ಗಾಡಿನೇ ತೋಡೆ ಹಾಕ್ತವ್ರೆ. ಅದಕ್ಕೆ ಡ್ರೈವರ್ ಗೋಳಿ ಮಕ್ಕಳ, ಆಂಬುಲೆನ್ಸ್ ಇದು ಟಾಟಾ ಏಸ್ ಅಲ್ಲ ಅಂದ. ಸರಿ ಅಂತ ಗಾಡಿನಲ್ಲೇ ಬಿಸಾಕ್ಬಿಟ್ಟು ಫ್ರಂಟ್ ಸೀಟ್ ಅಲ್ಲಿ ಮಾಲ್ ಮಹೇಶ್ ನ ಕೊಂಡಿಸ್ಬಿಟ್ಟು ಮುಂದೆ ಆ ಬಾಡಿ ಜೊತೆ ಹತ್ ಜನ ಹತ್ಕೊಂಡ್ರು. ಹೋಯ್ತಾ ಇರ್ಬೇಕಾದ್ರೆ ಮಾಲ್ ಮಹೇಶ್ ಡ್ರೈವರ್ ಹತ್ರ, ಬ್ರೋ ಬೋರ್ ಹೊಡಿತಿದೆ, ಸಾಂಗ್ ಹಾಕಲ್ವಾ ಅಂದ. ಅದಕ್ಕೆ ಆ ಡ್ರೈವರ್ ಈ ಗೋಳಿ ಮಕ್ಳ ಹತ್ರ ಏನ್ ಕಿತ್ತಾಡೋದು ಅಂತ ಚಂದನ್ ಸಿಟಿ ಟಕಿಲ ಸಾಂಗ್ ಹಾಕ್ತಾ. ಹಿಂದೆ ಇರೋ ಹತ್ತು ಜನ ಆಂಬುಲೆನ್ಸ್ ಡಿಸ್ಕೋ ಲೈಟ್ ಅಲ್ಲಿ ಚಂದನ್ ಸಿಟಿ ಸಾಂಗ್ ಡ್ಯಾನ್ಸ್ ಆಡ್ತಾ ಇದೀವಿ.
ಮಚ್ಚ ಹಿಂಗ ಅವಾಗ್ಲೇ ವಾಟ್ಸಪ್ ಅಲ್ಲಿ ಒಂದು ಫೋಟೋ ಕಳಿಸ್ದೆ ನೋಡ್ದ
ನೀನು ನಿಮ್ಮ ಹುಡುಗಿ ಜೊತೆಲಿರೋ ಫೋಟೋ ತಾನೇ?
ಹ್ಞೂ ಮಚ್ಚ ಚೆನ್ನಾಗೈತಾ ಮಚ್ಚ ಆದ್ರೆ ಆ ಫೋಟೋನ ಯಾರಿಗೂ ಕಳ್ಸಕ್ ಹೋಗ್ಬಿಡೋದು.
ಚೆನ್ನಾಗೈತ ಮಚ್ಚ. ಅಯ್ಯೋ ಕೆಪ್ರದಲ್ಲೇ ಮುಂಚೆನೇ ಹೇಳುತ್ತಾನೆ ಅದನ್ನ ನಿಮ್ಮ ಅಪ್ಪಂಗೆ ಕಳಿಸ್ಬಿಟ್ಟೆ ಹೋಗು.